ಬೆಳ್ಳಂಬೆಳಗ್ಗೆ ಬಿಡಿಎ ಬುಲ್ಡೋಸರ್ಗಳು ಸದ್ದು ಮಾಡಿರೋದನ್ನು ನಾವು ನೋಡ್ಬೋದಾಗಿದೆ. ಇವತ್ತು ನಾವು ಬಾನಸ್ವಾಡಿಯ ಓಂ ಶಾಂತಿ ಎದುರು ಎದುರು ಎದುರುಗಡೆ ಇರುವಂತಹ ಒಂದು ಖಾಸಗಿ ಜಾಗವನ್ನು ಬಿಡಿಎ ಜಾಗದಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಕಟ್ಟಡವನ್ನು ತೆರವುಗೊಳಿಸುವ ಕಾರ್ಯದಲ್ಲಿ ಏನು ಪೊಲೀಸರು ಮತ್ತು ಬಿಡಿಎ ಅವರು ನಿರತರಾಗಿದ್ದಾರೆ. ಅಲ್ಲಿ ನಾವು ಆ ಜಾಗದಲ್ಲಿದ್ದೀವಿ. ನಾನು ಹಿಂದೆ ನೋಡ್ಬೋದು ನೀವು ಏನು ಯಾವ ರೀತಿ ಒಂದು ಕಟ್ಟಡವನ್ನು ತೆರವುಗೊಳಿಸುವ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು ಬಿ ಬಿ ಡಿ ಎ ಅವರು. ಹೀಗೆ ಅಂದರೆ ಮೂರು ದಿನಗಳ ಹಿಂದೆ ಅಂದರೆ ಕಲ ಕಳೆದ ವರ್ಷದಿಂದ ಇದು ಲಿಟಿಗೇಷನಲ್ಲಿ ನಡೆದಿ ನಡೀತಿದ್ದಂತಹ ಒಂದು ಜಾಗವಾಗಿತ್ತು. ಈಗ ಕಳೆದ ಮೂರು ದಿನದಲ್ಲಿ ಏನು ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿರುತ್ತೆ. ಈ ಇದು ಬಿ ಡಿ ಎಗೆ ಸಂಬಂಧಪಟ್ಟಿದ್ದು ಮತ್ತು ಏನು ಈ ಈ ಒಂದು ಜಾಗದಲ್ಲಿರುವ ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಬೇಕು ಅಂತ ಹೇಳಿ. ಇದರ ಬೆನ್ನಲ್ಲಿ ಇಲ್ಲಿರುವಂತಹ ಸ್ಥಳದಲ್ಲಿರುವಂತಹ ಜನರಿಗೆ ಹಾಗೂ ಸ್ಥಳದಲ್ಲಿರುವಂತಹ ಏನು ಕಟ್ಟಡಗಳಿದ್ದಾವೆ ಅವರ ಮಾಲೀಕರಿಗೆ ಒಂದು ನೋಟಿಸನ್ನು ಕೊಡ್ತಾರೆ. ಏನಂತ ಒಂದು ಏನು ಮೂರು ದಿನದಲ್ಲಿ ನೀವು ಜಾಗಗಳನ್ನು ಖಾಲಿ ಮಾಡಬೇಕು, ನಾವು ಕಟ್ಟಡಗಳನ್ನ ತೆರವುಗೊಳಿಸಬೇಕು ಅನ್ನೋ ಒಂದು ನೋಟಿಸನ್ನು ಕೊಡ್ತಾರೆ. ಅದ ಅದಾದ ನಂತರವೂ ಕೂಡ ಯಾವುದೇ ರೀತಿಯ ತೆರವಾಗಿಲ್ಲ, ಅಂದರೆ ಯಾರು ಖಾಲಿ ಮಾಡುವ ಕೆಲಸವನ್ನು ಮಾಡಿರಲಿಲ್ಲ. ಅದೇ ಏಕಾಏಕಿ ಒಂದು ಏನು ಬೆಳ್ಳಂಬೆಳಗ್ಗೆ ಬಿ ಡಿ ಎ ಅಧಿಕಾರಿಗಳು ಪೊಲೀಸರ ಸಮೇತ ಬಂದು ಒಂದು ಅಧಿಕಾರಿಗಳು ಪೊಲೀಸ್ ಸಮೇತರ ಬಂದು ಒಂದು ಏನು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದನ್ನು ನೋಡು ನೋಡ್ಬೋದಾಗಿದೆ. ಹಾಗೆ ಏನಿಲ್ಲಿ ಅಂದರೆ ಇಲ್ಲಿ ಬೆಳ್ಳಂಬೆಳಗ್ಗೆ ಬಂದು ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದೆ, ಅಂದರೆ ನೋಟಿಸನ್ನು ಕೊಟ್ಟ ನಂತರ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದೆ ಬೆಳ್ಳಂಬೆಳಗ್ಗೆ ಬಂದು ಇಲ್ಲಿ ಒಂದು ಅಧಿಕಾರಿಗಳು ತೆರವು ಕಾರ್ಯಾಚರಣೆಯನ್ನು ಶುರು ಮಾಡ್ತಾರೆ. ಆಗ ಇಲ್ಲಿದ್ದಂತಹ ಜನರು ಏನು ಮನೆಯನ್ನು ಖಾಲಿ ಮಾಡುವ ಒಂದು ದೃಶ್ಯವನ್ನು ನೀವು ನೋಡ್ಬೋದಾಗಿದೆ. ಇಲ್ಲಿ ಇಲ್ಲಿ ಇದ್ದಂತಹ ಒಂದು ಶಾಲೆ ಅಂದರೆ ಏನು ಶಾಲೆ ಇತ್ತು, ಅಂದರೆ ಪ್ರಿ ಕೆ ಜಿಯ ಶಾಲೆ ಇತ್ತು. ಆ ಶಾಲೆಯ ಏನು ಸಂಪೂರ್ಣ ವಸ್ತುಗಳನ್ನು ಆಚೆ ಹಾಕಿ ಇಲ್ಲಿ ತೆರವು ಕಾರ್ಯಾಚರಣೆಯನ್ನು ಮಾಡೋದನ್ನು ನೋಡ್ಬೋದಾಗಿದೆ. ಏನು ಬುಲ್ಡೋಜರ್ಗಳು ನಾಲ್ಕು ಇಟಾಚಿ ಹಾಗೂ ಒಂದು ಬುಲ್ಡೋಜರನ್ನು ತೆರವು ಕಾರ್ಯಾಚರಣೆಯನ್ನು ಬಿ ಡಿ ಎ ಅಧಿಕಾರಿಗಳು ಮಾಡ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ಸ್ಥಳಕ್ಕೆ ಅದಲ್ಲದೆ ಏನು ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೂ ಬಿ ಡಿ ಎ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಒಂದು ಮಾಜರನ್ನು ಮಾಡಿರುವಂಥದ್ದು. ಸ್ಥಳಕ್ಕೆ ಬೆಳಗ್ಗೆ ಏನು ಅಧಿಕಾರಿಗಳು ಬಂದಂಥದ್ದು ಏಕಾಏಕಿ ಒಂದು ಜೆ ಸಿ ಬಿಯನ್ನು ತಂದು ಆ ಇಟಾಜಿಯನ್ನು ತಂದು ತೆರವು ಕಾರ್ಯಾಚರಣೆಯನ್ನು ಶುರು ಮಾಡಿರುವಂಥದ್ದು. ಇಲ್ಲಿ ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಿ ಅಂದರೆ ಏನು ಸರ್ವೆ ನಂಬರ್ ಇನ್ನೂರ ಎಂಬತ್ತಾರು ಬಾರ್ ಎರಡು ಇಪ್ಪತ್ನಾಲ್ಕು ಗುಂಟೆಯಲ್ಲಿ ಏನು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಿದ್ರು ಅದನ್ನು ತೆರವು ಕಾರ್ಯಾಚರಣೆಯನ್ನು ಬಿ ಡಿ ಎ ಅಧಿಕಾರಿಗಳು ಹಾಗೂ ಪೊಲೀಸ್ ಸಹಕಾರದೊಂದಿಗೆ ಇವತ್ತು ಮಾಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಸುಜಿತ್ ಜೊತೆ Sanjay Gowda, B T V Kannada, Bengaluru.